ಮೋದಿ ಸರ್ಕಾರದಲ್ಲಿ 3-3 ತಿಂಗಳು 4-4 ತಿಂಗಳಾದ್ರೂ ದುಡ್ಡು ಬಿದ್ದಿಲ್ಲ ನಮ್ಗೆ. ಫುಟ್ಪಾತಲ್ಲೆಲ್ಲ ವ್ಯಾಪಾರ ಮಾಡ್ತಾರೆ, ಅಂತವ್ರಿಗೆ ಸಹಾಯ ಮಾಡ್ಲಿ. ವಯಸ್ಸಾದವ್ರು ಎಷ್ಟು ಜನ ಕಣ್ಣೀರ್ ಹಾಕೊಂಡು ಹೋಗ್ತಾರೆ ಗೊತ್ತಾ ಸರ್? ನಿನ್ ಕಾಲು ಮುಗಿ ತಿನ್ಕೊಳೋ ಬೇಡ ಕಣೋ ಸುಧಾಕರ್ ಅಂದ್ರು. ಗುಂಡ ಅಂತ ನಮ್ ಕೂದಲೆಲ್ಲ ಬೋಳ್ಸ್ಕೊತಾನೆ. ಅವಾಗ ಎಲ್ಲೋಗಿತ್ತು? 5 ವರ್ಷದಿಂದ ಎಲ್ಲೋಗಿತ್ತು? ಅದನ್ನ ಚಪಾತಿ ಮಾಡಿ ನೋಡಿ, ಮೋದಿ ತಿಂತಾನ? ಲೂಟಿ ಮಾಡಂಗಿದ್ರೆ ಅವನೇ ಯಾಕೆ ಇವತ್ತು ಪಂಚೆ ಮೋದಿ ತರ ಜುಬ್ಬ ಜೋಬ ಹಾಕೊಂಡು 30 ರೂಪಾಯಿ ಅಕ್ಕಿ ಅಂತ ಇದ್ದಾರೆ. ಅದೇ ಬಡವರು ಬಿಜೆಪಿ ಮೋದಿ 29 ರೂಪಾಯಿ ಅಂತ ಬಿಟ್ಟವನಲ್ಲ, ಅದು ಅಕ್ಕಿನ ತಗೊಂಡ್ ನೋಡಿ ನೀವು, ಚೀಲದಲ್ಲಿ ಒಳ್ಳೆ ರೈಸ್ ಅಂತ ತೋರಿಸ್ತಾ ಇದ್ದಾನೆ, ಗೊತ್ತಾಯ್ತಾ ಸರ್? ಅದೇ ಬಡವ್ರ ಅಕ್ಕಿನ 5 ರೂಪಾಯಿ ಅಕ್ಕಿನ ತಗೊಂಡೋಗ್ಬಿಟ್ಟು ಪಾಲಿಸ್ ಕೊಡಿಸ್ಬಿಟ್ಟು 29 ರೂಪಾಯಿ ತಿಂತವನೆ. ನಮ್ ದುಡ್ಡಲ್ವಾ ಅದು? ಹೇಳಿ ಸರ್. 10 ಕೆಜಿ ಗೋಧಿ ಹಿಟ್ಟು ಅಂತ ಕೊಡ್ತಾವ್ರೆ 290 ರೂಪಾಯಿಗೆ ಅಂತ, 295 ರೂಪಾಯಿಗೆ ಏನೋ ಕೊಡ್ತಾವ್ರೆ. ಅದನ್ನ ಚಪಾತಿ ಮಾಡಿ ನೋಡಿ, ಮೋದಿ ತಿಂತಾನ? ಅದೇ ಅವ್ನ ಹಾಕೊಳ್ಳೋ ಬಟ್ಟೆಗೆ ಎಷ್ಟು ಲಕ್ಷ ರೂಪಾಯಿ ಖರ್ಚು ಮಾಡ್ತಾ ಇದ್ದಾನೆ. ಬಡವರು ಕೊಡ್ಲಿ, ಒಳ್ಳೆ ಮಕ್ಳು ನೋಡಿ, ಇಂಥವ್ರು ಫುಟ್ಪಾತ್ ಅಲ್ಲೆಲ್ಲ ವ್ಯಾಪಾರ ಮಾಡ್ತಾರೆ, ಅಂತವ್ರಿಗೆ ಸಹಾಯ ಮಾಡ್ಲಿ ಅಲ್ವಾ ಸರ್ ಹೇಳೋದು? ನಮ್ಮಂತವ್ರು ಹ್ಯಾಂಡಿಕ್ಯಾಪ್ ಹೋದ್ರೆ ನೋಡಿ, ಇವತ್ತು ತೋರಿಸ್ತೀನಿ ನೋಡಿ, ನಮ್ ಸಿದ್ದರಾಮಯ್ಯ ಸರ್ಕಾರ ಇರೋದ್ರಿಂದ 10 ಅಂತ 10ನೇ ತಾರೀಕಿಂದ 15ನೇ ತಾರೀಕು ಒಳಗಡೆ ನಮ್ ಪಿಂಚನ್ಗಳು ಹ್ಯಾಂಡಿಕ್ಯಾಪ್. ಮೋದಿ ಸರ್ಕಾರದಲ್ಲಿ 3-3 ತಿಂಗಳು 4-4 ತಿಂಗಳಾದ್ರೂ ದುಡ್ಡು ಬಿದ್ದಿಲ್ಲ ನಮ್ಗೆ. ನಮ್ಮಂತವ್ರು ಕುಂಟ್ರು ತಗೊಂಡೋಗಿ ಎಲ್ಲೋ ಮಾಡಿರ್ತಾರೆ, ದೊಡ್ಡ ಪೋಸ್ಟ್ ಆಫೀಸು ಟೌನ್ ಅಲ್ಲಿ ಹತ್ರ ಮಾಡಿದ್ದಾರೆ. ನಮ್ಮಂತವ್ರು ಕುಂಟ್ರು ಕುಂಟ್ರು ಹತ್ತಕ್ಕಾಗಲ್ಲ ಅಲ್ಲಿ. ಅಲ್ಲಿ ಒಳಗಡೆ ಹೋದ್ರೆ ಬರೋಗಪ್ಪ ನಾಳೆ ನೀನ್ ಬರಕ್ಕಾಗಿಲ್ಲ ಅಂದ್ರೆ ಜೊತೆಲಿ ಯಾರನ್ನಾರ ಕರ್ಕ ಬರೋಗು ಅಂತ ಹೇಳ್ತಾರೆ. ವಯಸ್ಸಾದವ್ರು ಎಷ್ಟು ಜನ ಕಣ್ಣೀರ್ ಹಾಕೊಂಡು ಹೋಗ್ತಾರೆ ಗೊತ್ತಾ ಸರ್? ಅದೇ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಇವತ್ತವರೆಗೂ ಯಾರ್ದು ಬಂದಿಲ್ಲ ಅನ್ನಂಗಿಲ್ಲ. ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದ 2013ರಲ್ಲಿ ಅವ್ನು ಹೆಂಗೆ ಚಲಾಯಿಸಿ ಮತನ ಮುಖ್ಯಮಂತ್ರಿ ಆಗಿ ಬಡವ್ರಿಗೆ ಸಹಾಯ ಮಾಡ್ದ, ಇವತ್ತು ಅದೇ ಮಾಡ್ತಾ ಇದ್ದಾರೆ. ಅರೆ ಸಿದ್ದರಾಮಯ್ಯ ಲೂಟಿ ಮಾಡ್ತಾವನೆ ಅಂತಾರೆ. ಲೂಟಿ ಮಾಡಂಗಿದ್ರೆ ಅವನೇ ಯಾಕೆ ಇವತ್ತು ಪಂಚೆ ಮೋದಿ ತರ ಜುಬ್ಬ ಜೋಬ ಹಾಕೊಂಡು ಒಳ್ಳೆ ಚೆನ್ನಾಗಿರ್ಬೋದಾಯ್ತು. ಕುಮಾರಣ್ಣ ಹೆಂಗಿದ್ರು? ಅದೇ ಕಾಂಗ್ರೆಸ್ ಅಲ್ಲಿ ಇದ್ದಾಗ ಎಷ್ಟು ಚೆನ್ನಾಗಿದ್ರು. ಇವ್ ನೋಡಿ ಬಿಜೆಪಿಗೆ ಹೋದ್ರು. ಅದೇ ನೋಡೋಣ MLA election ಅಲ್ಲಿ ಯಾರ್ ಗೆಲ್ತಾರೆ ಅಂದ್ರು. ಇದೇ ಸೋಮಶೇಖರ್ ಕಾಂಗ್ರೆಸ್ ಅಲ್ಲಿ ಅನ್ನ ತಿಂದಿರೋದಕ್ಕೆ ನಮ್ ಸೋಮಶೇಖರ್ ಇದೇ ಕಾಂಗ್ರೆಸ್ ಮತ ಹಾಕಿದ್ದಾರೆ. ಯಾಕೆ ಹೇಳು? ನಮ್ ಕಾಂಗ್ರೆಸ್ ಒಳ್ಳೇದು, ನಾವು ಒಪ್ಪಿ ತಪ್ಪಿ ಏನೋ ದುಡ್ಡಾಸೆಗೆ ಬಂದೋ ಬಿಜೆಪಿಗೆ ಅಂತ ಅವ್ರು ತಿಳ್ಕೊಂಡವ್ರೆ. ಇವತ್ತು ಅವ್ರನ್ನ ಉಚ್ಕಟ್ನ ಮಾಡ್ತಾ ಇದ್ದಾರೆ. ಅರೆ ಕಾಂಗ್ರೆಸ್ ಅಲ್ಲಿ ಕರ್ಕತ್ತೀವಿ ನಾವು. ಇದೇ ಸುಧಾಕರ್ ಓಡೋದ, ನಮ್ DK ಸಾಹೇಬ್ರು ಹಿಡ್ಕೊಂಡ್ರು, ಬೇಡ ಬೇಡ ಅಂತ ಕೈಯೆಲ್ಲ ಹಿಡ್ಕೊಂಡು, ಏ ನಿನ್ ಕಾಲು ಮುಗಿ ತಿನ್ಕೊಳೋ ಬೇಡ ಕಣೋ ಸುಧಾಕರ್ ಅಂದ್ರು. ಇದೇ ವಿಧಾನಸೌಧದೊಳಗಡೆ ತಪ್ಪಿಸ್ಕೊಂಡು ಹೋದೆ ಕಾಂಗ್ರೆಸ್ ಇದಕ್ಕೋದ, ಬಿಜೆಪಿಗೆ ಹೋದ, ಇವತ್ತು ಕಾಂಗ್ರೆಸ್ಗೆ ಬರ್ತೀನಿ ಅಂತವನೆ. ಗೊತ್ತಾಯ್ತಾ ಸರ್? ಕಾಂಗ್ರೆಸ್ ಅವ್ರು ಯಾರು ಮೋಸ ಮಾಡ್ತಾರಲ್ಲ, ಬಡವ್ರು ಅವ್ರು ತಿನ್ನಕ್ಕೂ ರೆಡಿ, ತಿನ್ಸಕ್ಕೂ ರೆಡಿ ಬಡವ್ರಿಗೆ, ಗೊತ್ತಾ? ಬರೀ ಸಾಬ್ರು ಸಾಬ್ರು ಅಂತಾರೆ, ಸಾಬ್ರಿಗೇನಿಲ್ಲ, ನಮ್ ಕನ್ನಡ ಜನನು ತಿಂತವ್ರೆ ನೋಡಿ. ಅಕ್ಕಿ ಕೊಡಲ್ಲ, ನಾನು ಬಿಡುಗಡೆ ಮಾಡಲ್ಲ ಅಂದ್ಮೇಲೆ, ಅಲ್ಲ ಮಾಡಲ್ಲ ಅಂತ ಅಂದ್ಮೇಲೆ ನೋಡೋಣ, ಮೋದಿ ಇವಾಗ ಎಲೆಕ್ಷನ್ ಬಂದಾಗ 600 ರೂಪಾಯಿ ಸಿಲಿಂಡರ್ ಅಂತವನಲ್ಲ, ಇವಾಗ ಮಾಡ್ತಾನೆ. 2 ತಿಂಗಳು ಮುಗಿದ್ಮೇಲೆ 3ನೇ ತಿಂಗಳಿಗೆ ಎಲೆಕ್ಷನ್ ಮುಗ್ದವ್ರಿಗೆ ಎಲ್ಲ ಗುಂಡು ಅಂತ ನಮ್ ಕೂದಲೆಲ್ಲ ಬೋಳ್ಸ್ಕೊತಾನೆ, ಗೊತ್ತಾಯ್ತಾ ಸರ್? ಅವಾಗ ಎಲ್ಲೋಗಿತ್ತು? 5 ವರ್ಷದಿಂದ ಎಲ್ಲೋಗಿತ್ತು? ಬಿಜೆಪಿ ಎಲ್ಲೋಗಿತ್ತು? ಅವಾಗ ಕೊಡ್ಬೋದಾಯ್ತಿತ್ತಲ್ಲ 500 ರೂಪಾಯಿ 600 ರೂಪಾಯಿ ಸಿಲಿಂಡರ್ನ ಬಡವ್ರಿಗೆ. ಅದೇ 2013ರಲ್ಲಿ ಇದ್ದಾಗ 430 ರೂಪಾಯಿ ಸಿದ್ದರಾಮಯ್ಯ ಮಾಡಿದ್ನಲ್ಲ ಸಿಲಿಂಡರ್, ಏನ್ ಸರ್ ಹೇಳಿ? ಅದೇ ಬಿಜೆಪಿ ಸರ್ಕಾರದವರು 70 ರೂಪಾಯಿ 80 ರೂಪಾಯಿ ಇದ್ದಾಗ, 65 ರೂಪಾಯಿ ಇದ್ದಾಗ ಡೀಸೆಲ್ ಪೆಟ್ರೋಲು ಸಿದ್ದರಾಮಯ್ಯ ಮೇಲೆ ದಾಳಿ ಮಾಡಿದ್ರು ಬಿಜೆಪಿ ಅವರು. ಇವತ್ತಾಗ ಅದೇ ಬಿಜೆಪಿ ಸರ್ಕಾರ ಇದ್ದಾಗ 100 ರೂಪಾಯಿ ಮಾಡ್ಮಾಡ್ರಲ್ಲ, 110 ರೂಪಾಯಿ ಪೆಟ್ರೋಲ್ ಮಾಡೋರಲ್ಲ, ಯಾಕೆ ಮತ್ತೆ ಇಳಿಸ್ತಾ ಇಲ್ಲ? ಕೇಳ್ಬೋದಲ್ಲ. ಈಗ ಸೆಂಟ್ರಲ್ ಅವ್ರದೇ ತಾನೇ ಇರೋದು. ಕರ್ನಾಟಕದಲ್ಲಿ ನಮ್ ಕಾಂಗ್ರೆಸ್ ಐತೆ, ಸೆಂಟ್ರಲ್ ಅಲ್ಲಿ ಅವ್ರದೇ ತಾನೇ ಇರೋದು. ಮಾಡ್ಬೋದಲ್ಲ ಸರ್. ಇಲ್ಲಿ ದುಡ್ಡು ಕಿತ್ತೆ ಅಲ್ಲಿ ಮಾಡ್ಕೊಳ್ಳೋದಕ್ಕೆ ಅವ್ನು ಮೋದಿ ಅವ್ನ ಕ್ಷೇತ್ರ ಚೆನ್ನಾಗಿ ಮಾಡ್ಕೊತಾ ಇದ್ದಾನೆ.